ಮೀನ್ ರಾಶಿಯವರು. ಯಾಕಂದ್ರೆ ಈ ಮೀನ್ ರಾಶಿಯವರಿಗೆ ಸ್ವಲ್ಪ ಈಗ 2025 ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂತಹ ದಿನಗಳನ್ನ ನೋಡಬಹುದಾದಂತದ್ದು ಇದೆ. ಯಾಕಂದ್ರೆ ಬಹಳ ಜನ ಈಗಾಗಲೇ ಎದುರಿಸ್ಬಿಟ್ಟಿರ್ತಾರೆ, ಅಯ್ಯೋ ಮೀನ್ ರಾಶಿಯವರಿಗೆ ಜನ್ಮ Shani ಬರ್ತಾ ಇದ್ದಾನೆ, ನಿಮಗೆ ತೊಂದರೆ ಹಾಗೆ ಹೀಗೆ ಅಂತ ಎಲ್ಲ ಭಯ ಬಿದ್ದಿರ್ತಾರೆ. ಹಾಗಾಗಿ ಸ್ವಲ್ಪ ಸಮಸ್ಯೆಗಳು ಇದೆ ಹೊರತು ಭಯ ಬೀಳುವಂತಹವರಿಗೂ ತೊಂದರೆ ಆಗುವಂತ ಸಾಧ್ಯತೆ ಇಲ್ಲ. ಯಾಕಂತ ಹೇಳಿದ್ರೆ ಇವ್ರಿಗೆ ರಾಶ್ಯಾಧಿಪತಿ ಗುರು ಮಿಥುನ ರಾಶಿಗೆ ಚತುರ್ಭಾವಕ್ಕೆ ಹೋಗೋದ್ರಿಂದ ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಫಲವನ್ನ ನಿರೀಕ್ಷೆ ಮಾಡಬಹುದು. ಎಜುಕೇಶನ್ ವಿಚಾರದಲ್ಲಿ ಬಹಳ ಜನ ಎಜುಕೇಶನ್ ಅಲ್ಲಿ ಹಿನ್ನಡೆ ಆಗ್ತಾ ಇರುತ್ತೆ. ಆದ್ರೆ ರಾಹು ದಶೆ ಕೇತು ದಶೆ ಆದ್ರೆ ಕಷ್ಟನೇ. ಯಾರಿಗಾದ್ರೂ ಬುಧ ದಶೆ ಗುರು ದಶೆ ನಡೀತಾ ಇದ್ರೆ ಇದೇ 2025ರಲ್ಲಿ ಉತ್ತಮವಾದಂತಹ ಅಭಿವೃದ್ಧಿಯನ್ನ ಎಜುಕೇಶನ್ ಅಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಬಿಸ್ನೆಸ್ ವ್ಯವಹಾರ ಯಾರು ಮಾಡ್ತಾ ಇದ್ದೀರಾ, ಆದಷ್ಟು ಎಷ್ಟಿಗೆ ಸಾಧ್ಯ ಆಗುತ್ತೆ ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಅಲ್ಲಿ. ಹೊಸದಾಗಿ ನಾವು ಕೆಲಸ ಬದಲಾವಣೆ ಮಾಡ್ಕೊಳ್ಳೋಣ ಅನ್ನುವಂತ ಚಿಂತೆಯಲ್ಲಿದ್ರೆ ಖಂಡಿತ ಮಾಡಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಜನ್ಮ Shani ಯಾವುದೇ ಒಂದು ನೋಡಿ, ಜನ್ಮ ಗುರು ದುಃಖವನ್ನ ಅನುಭವಿಸ್ತಾರೆ. ಜನ್ಮ Shani ಕರ್ಮಕಾರಕ. ಅವನು ಕರ್ಮಕಾರಕ ಅಂದ್ರೆ ನೀನು ಮಾಡಿರೋ ಕರ್ಮ ಫಲಗಳನ್ನ ನನ್ನ ಅವಧಿಯಲ್ಲಿ ಅನುಭವಿಸು ಅಂತ ಹೇಳ್ತಾನೆ. ಅಂದ್ರೆ ಕಷ್ಟಗಳು ಜಾಸ್ತಿ ಕೊಡ್ತಾನೆ. ಯಾರು ನಿಮ್ಗೆ ಹಿಂದೆ ಮುಂದೆ ಹೆಲ್ಪ್ ಮಾಡೋದು ಅಥವಾ ಇನ್ನೇನೋ ಸಮಸ್ಯೆಗಳೇ ಜಾಸ್ತಿ ಬರುತ್ತೆ. ಮತ್ತೆ ಅದ್ರ ಜೊತೆಗೆ ಶತ್ರುಗಳು ಜಾಸ್ತಿ ಆಗ್ತಾರೆ, ಶತ್ರುತ್ವ ಜಾಸ್ತಿ ಉಂಟಾಗುತ್ತೆ, ಮಾನಸಿಕ ಖಿನ್ನತೆಗೆ ಒಳಗೆ ಹೋಗ್ತೀರಾ. ಮತ್ತೆ ಬೇಡವಾದಂತ ದಾರಿಯಲ್ಲಿ ಹೋಗ್ತಾ ಇದ್ರೇನೋ ಗಾಡಿ ಟಚ್ ಆಯ್ತು ಪೊಲೀಸ್ ಸ್ಟೇಷನ್ ಹೋಗ್ಬೇಕು, ಅಥವಾ ಇನ್ನೇನೋ ಸಮಸ್ಯೆ ಬಂದು ಕೋರ್ಟ್ ಕಚೇರಿ ಹಾಕಬೇಕು. ಅಂದ್ರೆ ಈ Shani ಪ್ರಭಾವ ಅಂದ್ರೆ ಪೊಲೀಸ್ ಸ್ಟೇಷನ್, ಕೋರ್ಟು ಕಚೇರಿ, ಹಣ, ಆರ್ಥಿಕ ಸಂಕಷ್ಟಗಳು, ಕಳುವಾಗೋದು, ನಿಮ್ದೇನಾದ್ರೂ ವಸ್ತುಗಳು, ಆಭರಣಗಳು ಅಥವಾ ದುಡ್ಡು ಕಳ್ತನ ಆಗುವಂಥದ್ದು, ಈ ತರ ಸಮಸ್ಯೆಗಳು ಉಂಟು ಮಾಡ್ತಾರೆ. ಹಾಗಾಗಿ ಆದಷ್ಟು ಸಹ Shani ಶಾಂತಿ ಮಾಡಿಸುವಂಥದ್ದು, ಹನುಮಂತನ ಆರಾಧನೆ, ಎಳ್ಳು ದಾನ ಮಾಡುವಂಥದ್ದು, ಇದನ್ನ ನೀವು ರೂಢಿಲಿ ಇಟ್ಕೊಂಡ್ರೆ ನಿಮ್ಮ ಜನ್ಮ Shani ಏನಿದೆ ತೊಂದರೆಗಳಿಂದ ದೂರ ಹೋಗ್ಲಿಕ್ಕಾಗುತ್ತೆ. ಹಾಗಾಗಿ ಇದಾಗಿತ್ತು ಯುಗಾದಿ ವರ್ಷ ಭವಿಷ್ಯ.